ಅಂಬೇಡ್ಕರ್ ಫ್ಯಾಷನ್, ಏ ಅಂಬೇಡ್ಕರ್ ಪವರ್ ನೋಡ್ರಿ. ನೀವೆಲ್ಲ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅನ್ಕೊಂಡು ಈ ಗುಜರಾತಿ ಮುಂಡೆವ್ಗೆ ಓಟ್ ಕೊಟ್ರಲ್ಲ, ಎಲ್ಲಿ ಕೈ ಹಾಕ್ತಾವ್ರೆ ಯೋಚನೆ ಮಾಡಿ. ನಮ್ಮ ಇತಿಹಾಸ ಕೈ ಹಾಕ್ತಾವ್ರೆ. ಇವರ ಮನ್ಸುಗಳಲ್ಲಿ ಏನಿದೆ ನೀವೇ ಅರ್ಥ ಮಾಡ್ಕೊಳ್ಳಿ. ರಾಮ ದೇವಸ್ಥಾನ, ಮುಸಲ್ಮಾನ, ಪಾಕಿಸ್ತಾನ ಅನ್ಕೊಂಡು ಓಟ್ ಒತ್ತಿದ್ರೆ ಅವ್ರಿಗೆ ನಿಮ್ಗೆ ಗೂಟಕ್ಕೆ ಇಕ್ತಾರೆ. ಎಂ ಪಿ ಗೆಲ್ಸ್ ಕಳ್ಸಿದ್ರ ಎಂ ಪಿಗಳು ಅಧಿಕಾರದಿಲ್ಲ ರೀ, ಗುಲಾಮ್ಗಿರಿಲಿದ್ದಾರೆ. ಆ ಗುಜರಾತಿ ಸೇಟುಗಳು, ಆ ಗುಜರಾತಿ ಮಾರ್ವಾಡಿಗಳು ಬಿಸಾಕಿದಕ್ಕೆ ಸೈನ್ ಮಾಡ್ತಾರೆ, ಕೈ ಕಟ್ಕೊಂಡ್ ನಿಂತ್ಕೊಂತಾರೆ. ನಮ್ಗೆ ಗುಲಾಮರು ಬೇಕಾಗಿಲ್ಲ, ನಮಗ್ ಬೇಕಾಗಿರೋದು ಜನಪ್ರತಿನಿಧಿಗಳು. ಈ ನಡುವೆ ಅಂಬೇಡ್ಕರ್ ಅಂದ್ರೆ ಅಂಬೇಡ್ಕರ್ ಹೆಸರು ಹೇಳೋದು ಒಂದು ಫ್ಯಾಷನ್ ಆಗ್ಬಿಟ್ಟಿದೆ. ಅಂಬೇಡ್ಕರ್ ಹೆಸರು ಹೇಳೋದ್ ಬದಲು ದೇವ್ರ ಹೆಸರು ಹೇಳಿದ್ರೆ ಒಳ್ಳೇದಾಗತ್ತೆ ಅನ್ನೋ ಒಂದು ತನ್ನ ಹುಚ್ಚುತನ, ತನ್ನ ಕಲ್ಪನೆಗಳನ್ನ ಹೇಳಿದಾನೆ. ಈ ದೇಶದ ಒಬ್ಬ ಗಡೀಪಾರ್ ಹೋಮ್ ಮಿನಿಸ್ಟರ್ ಆಗ್ತಾನೆ amithshaw, ಆತನ ಬಾಯಲ್ಲಿ ಅಂಬೇಡ್ಕರ್ ಬಗ್ಗೆ ಮಾತಾಡಿದಾನೆ. ಅಂಬೇಡ್ಕರ್ ಬಗ್ಗೆ ಮಾತಾಡಕ್ಕಲ್ಲ, ಅಂಬೇಡ್ಕರ್ ಹೆಸರು ಹೇಳಕ್ಕೂ ಈತನಿಗೆ ಯೋಗ್ಯತೆ ಇಲ್ಲ. ವಿಪರ್ಯಾಸ ಅಂದ್ರೆ ಹಿಂದೂಗಳಿಗೆ ಬುದ್ಧಿ ಹೇಳೋನು ಒಬ್ಬ ಜೈನು, ಈತ ಮೂಲತಃ ಜೈನ್, ಬಟ್ ಮಾತಾಡೋದು ಮಾತ್ರ ಯಾವಾಗ್ಲೂ ಹಿಂದೂ ಮುಸ್ಲಿಂ ವಿರುದ್ಧ ಮಾತಾಡ್ತಾನೆ. ಇವತ್ತು ಮ್ಯಾಂಡೇಟ್ ಇಲ್ಲದೆ ಅವರು ಇವ್ರ ಹತ್ರ ಭಿಕ್ಷೆ ಬೇಡಿ ಕೇಂದ್ರ ಸರ್ಕಾರ ಮಾಡಿ ಈ ದೇಶಕ್ಕೆ ಸಂವಿಧಾನವನ್ನು ಬರೆದು ಎಪ್ಪತ್ತೆಂಟು ವರ್ಷ ಆದ್ರೂ ನನ್ನಂತವನೊಬ್ನು ಕೂಗಾಡಿ ಈ ದೇಶದಲ್ಲಿ ಪ್ರಶ್ನೆ ಮಾಡ್ತಾ ಇದ್ದೀನಿ ಅಂದ್ರೆ that is the power of constitution. ಒಬ್ಬ ಜೈನು, ಒಬ್ಬ ಜೈನ್, ಒಬ್ಬ ಜೈನ್ ಮೈನಾರಿಟಿ ಜೈನ್ ಈ ದೇಶದ ಮೂರು ಟರ್ಮ್ ಹೋಮ್ ಮಿನಿಸ್ಟರ್ ಆಗ್ತಾನೆ. ನಾವೆಲ್ಲ ಗೆಣಸ್ಕೀಳಕ ಇರೋದು. ಒಬ್ಬ ಮೈನಾರಿಟಿ ಜೈನ್, amithshaw Hindu ಅಲ್ಲ, ಒಬ್ಬ ಜೈನ್ ಈ ದೇಶದ ಹೋಮ್ ಮಿನಿಸ್ಟರ್. ನೀವು ಮರ್ಯಾದೆ ಕೊಡ್ಬೇಡಿ ಅಂಬೇಡ್ಕರ್ಗೆ. ನೀವು ಯಾವನ ಅವ್ರ ಬಗ್ಗೆ ಆ ಮರ್ಯಾದೆನ ತೆಗಿಲಿಕ್ಕೆ ಈ ಪ್ರಶ್ನೆಯನ್ನ ಅಲ್ಲ, ಒಬ್ಬ ಗಡೀಪಾರ್ಗೆ, ಒಬ್ಬ ಗಡೀಪಾರ್ ಈ ದೇಶದಲ್ಲಿ ಆ ಗೃಹ ಮಂತ್ರಿ ಆಗ್ತಾನೆ ಅಂದ ಅದು ಈ ದೇಶದ ಸಂವಿಧಾನದ ತಾಕತ್ತು. Ambedkar is not a man, is a power. ಈ ದೇಶಕ್ಕೆ ಒಂದು ಶಕ್ತಿಯನ್ನು ತುಂಬಿದಂತ ವ್ಯಕ್ತಿ. ಈ ದೇಶ ಎಪ್ಪತ್ತೆಂಟು ವರ್ಷ ಋತುಗಳು ಕಳೆದ್ರು ನನ್ನಂತನೊಬ್ಬ ಮಾತಾಡ್ತಾನೆ. ಒಬ್ಬ ಸಾಮಾನ್ಯ ಮನುಷ್ಯ ಇವತ್ತು ತನ್ನ ಹಕ್ಕು ಬಗ್ಗೆ ಮಾತಾಡ್ತಾನೆ ಅಂತಂದ್ರೆ ಇವತ್ತು ನಮ್ಮ ದೇಶದ ಸಂವಿಧಾನ ಕೊಟ್ಟಿರೋ ತಾಕತ್ತು. ಈ ಗುಜರಾತಿಗಳು, ಈ ಮಾರ್ವಾಡಿಗಳು, ಈ ಗುಜರಾತಿ ಮಾರ್ವಾಡಿಗಳು ಅಧಿಕಾರಕ್ಕೋಸ್ಕರ ಮೂರನೇ ಟರ್ಮ್ವರೆಗೂ ಮಾಡಬಾರ್ದೆಲ್ಲ ಮಾಡಿದ್ರು. ಆದ್ರೂ ಈ ದೇಶ ಅಲುಗಾಡಿಲ್ಲ, ನಲ್ಗಾಡಿಲ್ಲ, ಎಲ್ಲದನ್ನು ಸಹಿಸ್ಕೊಂಡು ನೋಡ್ತಾ ಇದೆ, ಸಮಯ ಬರುತ್ತೆ. ಕರ್ನಾಟಕ ಒಂದಲ್ಲ ಒಂದ್ ಸಮಯದಲ್ಲಿ ಒಬ್ಬ ಪ್ರೈಮ್ ಮಿನಿಸ್ಟರ್ ಕೊಟ್ಟಿತ್ತು, ಮುಂದೆನೂ ಅಷ್ಟೇ ಒಬ್ಬ ಕನ್ನಡಿಗ ಪ್ರೈಮ್ ಮಿನಿಸ್ಟರ್ ಆಗ್ತಾನೆ. ಆದಾಗ ಇಂಥ ಮಾರ್ವಾಡಿಗಳಿಗೆ ಅವರ ಯೋಗ್ಯತೆನ ತೋರಿಸುವಂತ ಸಮಯನೂ ಬರ್ತದೆ. ಒಬ್ಬ ಪ್ರೈಮ್ ಮಿನಿಸ್ಟರ್ ಆದ್ರೆ ಇರ್ತಾನೆ ಹೋಯ್ತಾನೆ, ಒಬ್ಬ ಹೋಮ್ ಮಿನಿಸ್ಟರ್ amithshaw ಅಂತನೂ ಬರ್ತಾನೆ ಹೋಯ್ತಾನೆ. ನಾವೇನು ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಳಲ್ಲ. ಈ ದೇಶದಲ್ಲಿ ಆ ಅಧಿಕಾರ ಕೊಟ್ಟಿರೋದು ಸಹ ದೇಶದ ಈ ಸಂವಿಧಾನ. ಪ್ರಶ್ನೆ ಮಾಡಬೇಕಾದ ಬಾಯಿಗಳು ಮೌನವಾಗಿವೆ. ಒಂದು ಲಿಮಿಟ್ ಓಕೆ, ಲಿಮಿಟ್ ಮೀರಿದ್ರೆ ಸಂವಿಧಾನದ ಪವರ್ ಏನು ಅಂತ ಜನ ತೋರಿಸ್ತಾರೆ. ಇಂಥ ಇಂಥ amithshaw ಎರಡ್ ಸಾವಿರದ ಎರಡರಲ್ಲಿ ಆ ಹಿಂದೂ ಮುಸ್ಲಿಂ ಗಲಾಟೆ ಮಾಡಿ ಗುಜರಾತ್ನ ಗ್ರಿಪ್ಪಲ್ಲಿ ಇಟ್ಕೊಂಡವ್ರೆ. ಮೂರು ಟರ್ಮ್ ಸಿ ಎಂ, ಈಗ ಮೂರು ಟರ್ಮ್ ಪ್ರೈಮ್ ಮಿನಿಸ್ಟರ್. ಗುಜರಾತಿಗಳು ಅಧಿಕಾರವನ್ನು ಹೆಂಗ್ ಇಟ್ಕೊಂಡಿದ್ದಾರೆ ಅಂತ ಕನ್ನಡಿಗರು ಅರ್ಥ ಮಾಡ್ಕೊಬೇಕು. ನಾನ್ ಪದೇ ಪದೇ ಹೇಳ್ತೀನಿ, ಕರ್ನಾಟಕದಲ್ಲಾಗ್ಲಿ ದೆಹಲಿಲಾಗ್ಲಿ ಕನ್ನಡಿಗರ ಅಧಿಕಾರದಲ್ಲಿ ಇರ್ಬೇಕು. ನಿನಗೆ ದೇವ್ರ ಹೆಸರು ಹೇಳಿದ್ರೆ ಪವರು, ಯಾಕಂದ್ರೆ ಜನಗಳನ್ನ ಗೂಬೆ ಮಾಡೋದು ದೇವ್ರ ಹೆಸರು ಹೇಳ್ಕೊಂಡೆ ನೀವು. ಬಿಜೆಪಿ ಸಂವಿಧಾನ ಇಟ್ಕೊಂಡು ಓಟ್ ಕೇಳ್ತದ? ಕೇಳಲ್ಲ. ನೀವು ಕೇಳದೆ ದೇವ್ರ ಹೆಸರು ಹೇಳ್ಕೊಂಡು, ಯಾಕಂದ್ರೆ ದೇವ್ರ ಹೆಸರು ಹೇಳಿಲ್ಲ ಅಂದ್ರೆ ನಿಮ್ಮಲ್ಲಿ ಯಾವನು ಓಟ್ ಹಾಕಲ್ಲ. ಒಬ್ಬ ಜೈನು ಮೂಲ ನಿವಾಸಿಗಳಿಗೆ ಪಾಠ ಹೇಳುವಂತ ಅವಶ್ಯಕತೆ ಇಲ್ಲ. ನೀನ್ ಪಾರ್ಲಿಮೆಂಟ್ ಅಲ್ಲಿ ಎಂ ಪಿ ಆಗಿರ್ಬೋದು, ಬಿಜೆಪಿ ಅಧ್ಯಕ್ಷನೇ ಆಗಿರೋ, ನೀನು ಹೋಮ್ ಮಿನಿಸ್ಟರ್ ಆಗಿರೋ, ಲಿಮಿಟ್ ಅಲ್ಲಿ ಇರೋ, ಲಿಮಿಟ್ ಮೀರ್ಬೇಡ amithshaw. ಈ ದೇಶದ ಜನ ಏನಾದ್ರು ಮಾತಾಡೋ ಶುರು ಹಚ್ಕೊಂಡ್ರೆ ಮೋಸ್ಟ್ಲಿ ಗಂಟು ಮೂಟೆ ಕಟ್ಕೊಂಡು ಓಡೋಗ್ಬೇಕಾಗ್ತದೆ.